ಧರ್ಮಶ್ರೀ ಬಂದು ಆತ್ಮನ್ ಪರಿವರ್ತನ ಆಗಬೇಕು. ಒಂದ್ ದಿವಸ ಒಬ್ರು ಶ್ರಾವಕರು ನನ್ನ ಹತ್ರ ಬಂದಿರ್ತಾರೋ, ಹೀಗೆ ಒಬ್ರು ಮಹಾರಾಜರ ಹತ್ರ ಒಬ್ರು ಶ್ರಾವಕರು ಹೋಗ್ತಾರೋ, ಕೇಳ್ತಾರೋ, ಹೇ ಮುನಿಗಳ, ಹೇ ಮಹಾರಾಜ್ರ, ನೀವು ನಮಗ ನಮ್ಮ ಸಂಸಾರದಲ್ಲೇ ನಮ್ಮ ಮನೆಯಲ್ಲಿ ಇಷ್ಟು ವಿಕಲ್ಪ ನಡೆದಿದೆ, ನಮ್ಮ ಸಾಕಷ್ಟು ತೊಂದರೆ ಬರುತ್ತೆ, ಈ ತರ ನಮ್ಮ ಕಾರ್ಯ ಕೆಲಸಗಳು ಆಗಂಗಿಲ್ಲ, ತಾವ್ ಏನ್ರ ನಮಗ ಉಪದೇಶ ಮಾಡ್ರಿ, ತಾವ್ ಏನ್ರ ಮಂತ್ರ ಕೊಡ್ರಿ, ಆ ಮಂತ್ರದಿಂದ ನಂದೆಲ್ಲಾ ಚಲೋ ಆಗ್ಲಿ ಅಂತ. ನೀವು ಕೂಡ ಹೋಗ್ತಿರಲ್ವಾ? ಎಲ್ಲಿಲ್ಲಾದ್ರೆ ಪಂಡಿತರ ಕಡೆ ನೀವು ಹೋಗತ್ತೀರಿ. ಪಂಡಿತರು ಈ ತರ ನಂದ ಪ್ರಾಬ್ಲಮ್ ನಡೆದಿದೆ, ಪಂಡಿತರ ಒಂದ್ ಪ್ರಾಬ್ಲಮ್ ಪರಿಹಾರ ಮಾಡಿಸ್ಕೊಡ್ರಿ ಅಂತ ಹೇಳ್ತೀರಿ. ಅದೇ ರೀತಿಯಾಗಿ ಒಬ್ರು ಗುರುಗಳ ಹತ್ರ ಹೋಗಿರ್ತಾರೋ, ಗುರುಗಳು ಕೇಳ್ತಾರೋ, ಈ ತರ ನಮ್ಮ ಸಮಸ್ಯೆ ನಡೆದಿದೆ, ಪ್ರಾಬ್ಲಮ್ ನಡೆದಿದೆ, ತಾವು ಏನ್ರ ಸೊಲ್ಯೂಷನ್ ಕೊಡ್ಬೇಕಂತ ಹೇಳ್ತಾರೋ. ಅವ್ರು ಹೇಳ್ತಾರೋ, ಒಂದ್ ಸೊಲ್ಯೂಷನ್ ಇದೆ, ಸ್ವಲ್ಪ ಬದಲಾವ ಆಗಬೇಕು. ಏನಾಗ್ಬೇಕು? ಬದಲಾವ ಆಗ್ಬೇಕಂತೂ ಹೇಳಿದ್ಮೇಲೆ ಅವ್ ಮನಿಗ್ ಹೋಗ್ತಾನೋ, ಮನೆಯಲ್ಲಿ ಹೋಗಿ ಬದಲಾವಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನು. ಕಿಚನ್ ಈ ಕಡೆ ಇದ್ದಿಂದ ಈ ಕಡೆ ತಗೋತಾನು, ಹಾಲ್ ಈ ಕಡೆ ಇದ್ದಿಂದ ಬೇರೆ ಕಡೆ ತಗೋತಾನು. ಅಷ್ಟೊಂದ್ ಸ್ವಲ್ಪ ಬದಲಾವಣೆ, ಮನಿ ಒಡೆದೆಲ್ಲ ಬದಲಾವಣೆ ಮಾಡ್ತಾನು. ಆದ್ರೂ ಅವನ ಜೀವನದಲ್ಲೇ ಬದಲಾವಣೆ ಆಗಿಲ್ಲ. ಆಮೇಲೆ ವಿಚಾರ ಮಾಡ್ತಾನೋ, ಇಷ್ಟು ಮಾಡ್ಕೂಡ ಬದಲಾವಣೆ ಆಗಿಲ್ಲ, ಕಾರ್ ಬದಲಾವಣೆ ಮಾಡ್ಬೇಕು, ಹಾಕುವಂತ ಬಟ್ಟೆ ಬದಲಾವಣೆ ಮಾಡಬೇಕು, ಎಲ್ಲ ವ್ಯವಸ್ಥೆವನ್ನ ಬದಲಾವಣೆ ಮಾಡ್ತಾನು. ಎಲ್ಲ ವ್ಯವಸ್ಥೆ ಬದಲಾವಣೆ ಆದ್ಮೇಲೆ ಕೂಡ ಅವನ ಜೀವನದಲ್ಲೇ ಬದಲಾವಾಗಿಲ್ಲ. ಆಮೇಲೆ ವಿಚಾರ ಮಾಡ್ತಾನೋ, ಪೂಜ್ಯರ ಕೇಳಿ ಹ್ಯಾಂತಿ ಒಂದು ಬದಲಾವಣೆ ಮಾಡಿದ್ರೆ ಬಹಳ ಒಳ್ಳೆ ಆಗತ್ತೆ ಅಂತ. ಪೂಜ್ಯರ ಕಡೆ ಹೋಗ್ತಾನು, ಕೇಳ್ತಾನು, ಪೂಜ್ಯರೇ, ನಾನು ಎಷ್ಟೋ ಬದಲಾವಣೆ ಮಾಡಿದ್ರೆ ನನ್ನ ಜೀವನದಲ್ಲಿ ಬದಲಾವಣೆ ಆಗ್ಬಾತು, ಏನ್ ಮಾಡ್ಬೇಕು? ಆ ಸಮಯಕ್ಕೆ ಪೂಜ್ಯರು ಹೇಳ್ತಾರು, ವಸ್ತು ವ್ಯವಸ್ಥೆದಲ್ಲೇ ಬದಲಾವಣೆ ಮಾಡಬೇಡ್ರಿ, ತಮ್ಮ ಪರಿಣಾಮದಲ್ಲೇ ಬದಲಾವಣೆ ಮಾಡಿ. ತಮ್ಮ ಪರಿಣಾಮದಲ್ಲೇ ಬದಲಾವಣೆ ಮಾಡ್ರೆ, ತಮ್ಮ ವಿಚಾರದಲ್ಲೇ ಬದಲಾವಣೆ ಮಾಡಿದ್ರೆ ತಮ್ಮ ಜೀವನ ಬದಲಾವಣೆ ಆಗಿ ಹೋಗುತ್ತೆ ಅಂತ ಹೇಳ್ತಾರು.